Praise the Lord. Hallelujah. ಸತ್ಯವೇದದಲ್ಲಿ ಒಂದು ವಾಕ್ಯವನ್ನು ನಾವು ಮೊದಲಾಗಿ ಓದೋಣ. ಮತ್ತಾಯ ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಾಕ್ಯ.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ನಿಮಗೆ ತೆರೆಯುವುದು.
ಸಾಕು. ನಾವು ಒಂದು ನಿಮಿಷ ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಭೂಪರಲೋಕದ ಒಡೆಯನಾದ ಸರ್ವಶಕ್ತನಾದ ದೇವರೇ, ಪರಿಶುದ್ಧಾತ್ಮನೇ, ನೀನು ನಿನ್ನ ಜನರು ಒಬ್ಬೊಬ್ಬರ ಸಂಗಡ ದೇವರೇ ನಿನ್ನ ಸತ್ಯದಲ್ಲಿ ನೆಲೆಗೊಂಡು ಗ್ರಹಿಸಿ ಅದನ್ನು ಅನುಸರಿಸಿ ನಡೆಯುವುದಕ್ಕೆ ಬೇಕಾಗಿರುವ ಆತ್ಮೀಯವಾಗಿರುವ ಜೀವನದಲ್ಲಿ ದೇವರೇ ನಿನ್ನ ಚಿತ್ತವು ನಿನ್ನ ಆಲೋಚನೆ ತಕ್ಕಾಗಿ ನಡೆಯುವುದು ಬೇಕಾಗಿರುವ ಆತ್ಮೀಯ ಬಲವು ಒಬ್ಬೊಬ್ಬರು ಪಡ್ಕೊಳ್ಳೋಕ್ಕೆ ದೇವರೇ ಈ ವಾಕ್ಯಗಳ ಮೂಲಕವಾಗಿ ಪರಿಶುದ್ಧಾತ್ಮ ದೇವರೇ ನೀನು ಮಾತಾಡಬೇಕಾಗಿ ನಿನ್ನ ಕೈ ಸಮರ್ಪಿಸಿಕೊಡ್ತೇನೆ. ನೀನು ಬೋಧಿಸು, ನಡೆಸು, ಯೇಸು ನಾಮದಲ್ಲಿ ತಂದೆ, ಆಮೇನ್. Praise the Lord. ಈ ಓದಿದ ವಾಕ್ಯವನ್ನು ತಿರುಗಿ ಓದಿ. ಮತ್ತಾಯ ಬರೆದ ಸುವಾರ್ತೆ 7:7.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ನಿಮಗೆ ತೆರೆಯುವುದು.
Praise the Lord. ಇಲ್ಲಿ ದೇವರ ಬಳಿಯಲ್ಲಿ ಪ್ರಾರ್ಥಿಸೋದು ಕಾಮನ್ ಆಗಿರುವ ಒಂದು ವಿಷಯವನ್ನು ಕುರಿತು ಯೇಸು ಸ್ವಾಮಿ ಹೇಳ್ತಾರೆ. ಈಗ ಭೂಮಿ ಮೇಲೆ ದೇವರಿಗೂ ಮನುಷ್ಯರಿಗಿರುವ ಮೊದಲನೇ ಸಂಬಂಧದ ಮೊದಲನೇ ಅನುಭವ ಏನಂದ್ರೆ ಆದಿಯಿಂದಲ್ಲ, ಈಗ. ಯಾಕಂದ್ರೆ ಆದಾಮನ Prayer ಮಾಡಿಲ್ಲ ಆದಿಯಿಂದ ಹೇಳಕ್ಕೆ. ಈ ಪ್ರಾರ್ಥನೆ ಎಂಬುದು ದೇವರಿಗೂ ಮನುಷ್ಯರಿಗಿರುವಂತ ಒಂದು ಸಂಪರ್ಕ. ಯಾಕೆ ಇದು ಬೇಕಾಗಿತ್ತು ಅಂತ ಹೇಳಿದ್ರೆ, ಆದಾಮನ ಕಾಲ ನೋಹನ ಕಾಲವರೆಗೂ ದೇವರೇ ಮನುಷ್ಯ ಸಂಗಡ ಏನ್ ಮಾಡ್ತಾ ಇದ್ರು? ಮಾತಾಡ್ತಿದ್ರು. ಇವರು ಯಾರು ಅವರ ಹತ್ರ ಹೋಗಿಲ್ಲ, ಅವರೇ ಇವರ ಹತ್ರ ಬಂದು ಮಾತಾಡ್ತಾ ಹೇಳ್ತಾ ಬೋಧನೆ ಮಾಡ್ತಾ ನಡೆಸೋ ಕಾರ್ಯವೂ ಇತ್ತು. ದೇವರಿಗೂ ಮನುಷ್ಯರಿಗೆ ಒಂದು ಒಡಂಬಡಿಕೆ ಫಸ್ಟ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ಆದಾಮನಿಗೆ ದೇವರು ಆಜ್ಞೆ ಕೊಟ್ಟಿದ್ದರು. ನೋವನ ಕಾಲದಿಂದ ಒಡಂಬಡಿಕೆಯನ್ನ ಮನುಷ್ಯರ ಮಧ್ಯದಲ್ಲಿ ತಂದರು.
ಆಮೆನ್.
ಈಗ ಮಾತಾಡುವುದು ಒಡಂಬಡಿಕೆಯೊಂದಿಗೆ ನಡ್ಕೊಳ್ಬೇಕಂದ್ರೆ ಈಗ ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ಇಬ್ಬರಿಗೆ ಒಂದು ಸಂಬಂಧ ಬೇಕಾಗುತ್ತೆ. ಅಲ್ಲಿಂದ ನೀವು ನೋಡಿದ್ರೆ ನೆಕ್ಸ್ಟ್ ನೀವು ಭೂಮಿ ಮೇಲೆ ಮನುಷ್ಯರು ಏನ್ ಮಾಡಿದ್ರು? ಪ್ರಾರ್ಥನೆ ಮಾಡಿದ್ರು ಎಂಬುದಾಗಿ ಮತ್ತೆ ಮುಂದಕ್ಕೆ ಪ್ರಾರ್ಥನೆ ಬರುತ್ತೆ. ಆದ ಕಾರಣ ಈ ಪ್ರಾರ್ಥನೆ ಎಂಬುದು ದೇವರು ನಮ್ಮ ಸಂಗಡ ಮಾತಾಡುವುದಕ್ಕೂ ಇದ್ದ ಕಾಲಗಳು ಹೋಗಿ ನಾವು ದೇವರ ಸಂಗಡ ಮಾತಾಡೋದಕ್ಕೆ ಒಂದು ಸಂಪರ್ಕ ಉಂಟಾಯ್ತಲ್ಲ, ಇದನ್ನ ಎರಡು ಸೇರಿನೇ ಪ್ರಾರ್ಥನೆ ಅಂತ ಹೇಳೋದು.
Amen. Hallelujah.
ನಾವು ದೇವರ ಹತ್ರ ಮಾತಾಡುವುದು, ದೇವರು ನಮ್ಮ ಹತ್ರ ಮಾತಾಡೋದು. ಈ ಎರಡು ಸಂಬಂಧಗಳೇ, ಎರಡು ವಿಧವಾಗಿರೋ ಅನುಭವವೇ ಭೂಮಿಯಲ್ಲಿ ಮನುಷ್ಯರಿಗೆ ದೇವರಿಗಿರುವಂತಹ ಸಂಬಂಧ. ಈ ಪ್ರಾರ್ಥನೆ ಬಗ್ಗೆ ಏನೇನು ಹೇಳಿದೆ ಎಂಬುದಾಗಿ ನೀವು ನೋಡುವಾಗ ಸತ್ಯವೇದದಲ್ಲಿ ಅನೇಕ ಕಾರ್ಯಗಳು ಪ್ರಾರ್ಥನೆ ವಿಷಯವಾಗಿ ಹೇಳಲ್ಪಟ್ಟಿದೆ. ಈ ಪ್ರಾರ್ಥನೆ ವಿಷಯ ಬಂದ ಕೂಡ ಪ್ರಾರ್ಥನೆ ಎಂಬುದು ಬರೀ ಪ್ರಾರ್ಥನೆ ಆಗಿರಲ್ಲ, ಬಟ್ ಅದ್ರ ಜೊತೆಗೆ ಒಂದು ಕಂಡೀಷನ್ ಬರುತ್ತೆ. ಈಗ ನಾವು ಪ್ರಾರ್ಥನೆ ಎಂಬ ವಿಷಯದಲ್ಲಿ ಇರುವಂತ ಕೆಲವು ಸತ್ಯಾಂಶಗಳನ್ನ ಈ ಸಮಯದಲ್ಲಿ ನಾವು ನೋಡೋಣ. ಮೊದಲದಾಗಿ ಪ್ರಾರ್ಥನೆ ಎಂಬುದು ಪ್ರಾರಂಭ ಭಾಗ ಹೆಂಗೆ ಅಂತ ಹೇಳಿದ್ರೆ, ಆದಾಮನಿಂದ ನೋಹನವರೆಗೂ ಪ್ರಾರ್ಥನೆ ವಿಷಯವು ಅಂತ ಹೇಳಿದ್ರೆ, ನನ್ನ ಜನರು ತಮ್ಮನ್ನು ತಗ್ಗಿಸಿ, ಅಥವಾ ನನ್ನ ನಾಮವನ್ನು ಅರಿತಿರುವಂತ ನನ್ನ ಜನರು ತನ್ನನ್ನು ತಗ್ಗಿಸಿ ನನ್ನ ಬಳಿಗೆ ಮಾಡುವ ಪ್ರಾರ್ಥನೆ ಎಂಬುದಾಗಿ ಅದನ್ನು ಗುರುತಿಸಲ್ಪಟ್ಟಿದೆ. 2 ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 16ನೇ ವಾಕ್ಯ
ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು.
ಗಮನಿಸೋಣ. ಫಸ್ಟ್ ನನ್ನವರು ಎಂದು ಪ್ರಜೆ ಅಂತ ಹೇಳಿದ್ರೆ ಅದು ಆದಾಮನು ಪ್ರಜೆಗಳ ಸೆಕೆಂಡ್ ಬರೋಣ. ನನ್ನವರು ಎಂದು ಎನಿಸಿಕೊಳ್ಳಲ್ಪಟ್ಟ ನನ್ನ ಪ್ರಜೆಗಳಂತ ಬರುತ್ತೆ. ಇದು ಆಲಯ ಕಟ್ಟಿದ ಮೇಲೆ, ಆಲಯ ಬರೋದಕ್ಕಿಂತ ಮುಂಚೆ ನನ್ನ ಪ್ರಜೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದರೆ ಮೊದಲನೇ ಮನುಷ್ಯನಿಗೆ ಪ್ರಜೆ ಎಂಬುದಾಗಿ ಹೆಸರು. ನೋಹನ ಕಾಲ ಮೊದಲುಗೊಂಡು ನಮ್ಮನ್ನ ಪ್ರಜೆಗಳು. ನೋಹನಿಗೆ ಹೇಳ್ತಾರೆ, ನಿನ್ನ ಸಂತತಿಯನ್ನು ನಾನು ಆಶೀರ್ವದಿಸ್ತೀನಿ ಎಂಬುದಾಗಿ, ನಿನ್ನಿಂದ ಭೂಮಿಯಲ್ಲಿ ವೃದ್ಧಿ ಆಗುತ್ತೆ ಅಂತ.
Hallelujah.
ಆದರೆ ಇಲ್ಲಿ ನಾವು ನೋಡುವಾಗ ಎರಡನೇ ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯದಲ್ಲಿ 14 ವಾಕ್ಯ ಏನು ಹೇಳ್ತಂದ್ರೆ, ನನ್ನವರು ಎಂದು ಹೆಸರು ಕೊಂಡ ನನ್ನ ಜನರು.
ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು.
ಈಗ ಫಸ್ಟ್ ನನ್ನವರು, ನನ್ನ ಜನರು. ನನ್ನವರು ಅಂತ ಹೇಳುವವರು ಆದಾಮನವೇ. ನನ್ನ ಜನರು ಎಂದು ಹೇಳುವವರು ನನ್ನ ನಾಮವನ್ನು ಧರಿಸಿಕೊಂಡ್ರೆ ನನ್ನ ಜನರು. ಅದಕ್ಕೆ ಬೈಬಲ್ ಹೇಳ್ತದೆ, ನನ್ನವರು ಸೆಕೆಂಡ್, ನನ್ನ ನಾಮವನ್ನು ಧರಿಸಿಕೊಂಡಿರುವಂತಹ ನನ್ನ ಪ್ರಜೆಗಳು. ಆ ವಾಕ್ಯದಲ್ಲಿ ಎರಡು ವಿಷಯ ಬರುತ್ತೆ, ತಿರುಗುವುದೇ.
ನನ್ನವರು ಎಂದು ಹೆಸರುಗೊಂಡ ನನ್ನವರು, ನನ್ನ ಪ್ರಜೆಗಳು,
ನೋಡ್ರಿ, ನನ್ನವರು ನನ್ನ ಪ್ರಜೆಗಳು.
ನನ್ನ ಪ್ರಜೆಗಳು.
ಈ ವಾಕ್ಯವನ್ನ ನೀವು ಗಮನಿಸುವಾಗ ದೇವರು ಆ ಕಾಲದಲ್ಲಿಯೇ ದೇವರು ಆದಾಮನವೇ ಮೊದಲನೇ ಮನುಷ್ಯ ಅಂತ ಮಾತಾಡಿದರು. ಸೆಕೆಂಡ್, ತನ್ನ ನಾಮದಲ್ಲಿ ನನ್ನ ಜನರಾಗಿರುವಂತಹ ಎಲ್ಲಾ ಜನರನ್ನು ಕುರಿತಿರುವ ಬಹುವಚನದಲ್ಲಿ ಅವರನ್ನು ಕುರಿತು ಏನ್ ಹೇಳ್ತಾರೆ, ಅವರು ತನ್ನನ್ನು ತಗ್ಗಿಸಬೇಕು. ಆಗ Prayer ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಈಗ ಪ್ರಾರ್ಥನೆ ಅಂದ್ರೆ ತಕ್ಷಣ ಏನ್ ಮಾಡುದು? ಈಗ Prayer ಎಂಬುದು ಬಗ್ಗೆ ಇರುವಂತ ಒಂದು ಸರಿಯಾಗಿರುವ ಸತ್ಯಾಂಶವು ಸತ್ಯವೇದದಲ್ಲಿ ಏನ್ ಹೇಳ್ತಂದ್ರೆ, ಮೊದಲು ನನ್ನವರು, ಸೆಕೆಂಡ್ ನನ್ನ ಪ್ರಜೆಗಳು. ಇದು ಇವತ್ತಿನವರೆಗೆ ನನ್ನವರು ಅಂತ ಹೇಳಿದ್ರೆ ಆದಾಮನ ಮೊದಲುಕೊಂಡು ನೋಗನವರೆಗಿಂದ ತೆಗೆದುಬಿಟ್ಟು ನೀವು ಹಳೆ ಒಡಂಬಡಿಕೆ ಪೂರ್ತಿ ನನ್ನವರು ಎಂದೇಳು. ನನ್ನವರು ಅಂದ್ರೆ ಇಸ್ರಾಯೇಲ್ ಜನ, ಅಬ್ರಹಾಮನ ಸಂತತಿಯಿಂದ ಪ್ರತಿಯೊಂದು ಯೇಸು ಸ್ವಾಮಿ ಬರುವವರೆಗೂ ಇವರೆಲ್ಲ ನನ್ನವರು. ನನಗೆ ಪ್ರತ್ಯೇಕಿಸಿಕೊಂಡ ಜನ, ನಾನು ಆದುಕೊಂಡ ಜನ, ನಾನು ಬಿಡಿಸಿದ ಜನ, ನಾನು ರಕ್ಷಿಸಿದ ಜನ, ಇದೆಲ್ಲವೂ ನನ್ನವರು. ಯೇಸು ಸ್ವಾಮಿಯ ಕಾಲ ಮೊದಲುಗೊಂಡು ಭೂಮಿ ಮೇಲೆ ಬರುವಂತ ಇವತ್ತಿರುವಂತ ಎಲ್ಲಾ ಯೇಸು ವಿಶ್ವಾಸ ಎಲ್ಲ ಜನರು ಇವರು ಏನ್ ಹೇಳ್ತಾರೆ ಓದೋಣ.
ನನ್ನವರೆಂದು ಹೆಸರುಗೊಂಡ
ಹೆಸರು
ನನ್ನ ಪ್ರಜೆಗಳು,
ಅಂದ್ರೆ ನನ್ನವರು ಎಂದು ಹೆಸರು.
ಹೆಸರುಗೊಂಡ.
తెలుగు చదువుమా.
నా పేరు పెట్టబడిన నా జనులు,
ನೋಡಿ, నా ಜನರು నా పేరు పట్టబడిన నా ಜನము.
నా జనులు.
ತಮಿಳಲ್ಲಿ ಕೂಡ ಓದೋಣ.
என் நாமம் தரிக்கப்பட்ட என் ஜனங்கள்,
ನೋಡಿ, ನನ್ನ ನಾಮವನ್ನು ಧರಿಸಿಕೊಂಡ ಜನ ನನ್ನ ಜನ.
ನನ್ನ ಜನ.
ನೀವಿದನ್ನ ನನ್ನ ಜನ ಎಂಬುದು ಮೊದಲೇ ಬರುತ್ತೆ, ನನ್ನ ನಾಮವನ್ನು ಧರಿಸಿರುವ ಜನ ಎಂಬುದು ಇವತ್ತಿರುವ ಎಲ್ಲ ದೇವರ ಮೇಲೆ ವಿಶ್ವಾಸ ಬಿಟ್ಟು Prayer ಮಾಡೋ ಪ್ರತಿಯೊಂದು ದೇವ ಜನ ಅವ್ರೇನ್ ಮಾಡ್ಬೇಕು? ತಮ್ಮನ್ನು ತಗ್ಗಿಸಬೇಕು. ಯಾಕೆ ಪ್ರಾರ್ಥನೆ ಅಂದ್ರೆ ಏನು? ದೇವರಿಗೆ ನಮಗೆ ಒಂದು ಸಂಬಂಧ ಹೇಗೆ ಸ್ಟಾರ್ಟ್ ಆಗುತ್ತೆ? ದೇವರಿಗೆ ಅಂದ್ರೆ ನನ್ನವರು, ನನ್ನ ಹೆಸರು ಧರಿಸಿಕೊಂಡಿರುವ ನನ್ನ ಪ್ರಜೆಗಳು, ನನ್ನ ಜನರು,
ತಮ್ಮನ್ನು ತಗ್ಗಿಸಿಕೊಂಡು
ಅವರು ತಮ್ಮನ್ನು ತಗ್ಗಿಸೋದು. ಈಗ ಸಭೆ ಅಂದ್ರೆ ಅದಕ್ಕೆ ಅರ್ಥ ಏನು? ಪ್ರಾರ್ಥನೆ ಆಲಯ. ಅಲ್ಲಿಯೂ ದೇವರಿಗೂ ದೇವರ ಮಕ್ಕಳಿಗೂ ದೇವರಿಗಿರುವಂತ ಒಂದು ಸಂಬಂಧವನ್ನ ಕೂಡಿಸಿ ಸೇರಿಸಿ ಅನುಭವಿಸುವಂತ ಒಂದು ಸ್ಥಿತಿ ಅದು. ಇವತ್ತಿದೇನಾಗಿದೆ? ಹೆಂಗಾಗಿದೆ ಈಗ? ನೀವು ಕುತ್ಕೊಂಡು ಯೋಚನೆ ಮಾಡಿದ್ದು ಕಡೆ ಕಾಲ. ದೇವರಿಗೂ ನಿಮಗೂ ಇರುವಂತ ಆ ಸಂಬಂಧವು, ದೇವರಿಗೂ ನಮಗಿರ್ಬೇಕಾಗಿರುವಂತ ಸಂಬಂಧವು, ದೇವರಿಗೂ ಸಭೆಗಿರ್ಬೇಕಾದ ಸಂಬಂಧವೇ ಪ್ರಾರ್ಥನೆ. ಅದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಲಯದಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ನನ್ನ ನಾಮದಲ್ಲಿ ಕೂಡಿಸಿ ಸೇರಿಸಲ್ಪಟ್ಟ ನನ್ನ ಜನರು ಹೆಂಗೆ ಸೇರಿಸಿದ ಅಂದ್ರೆ ಸಭೆಯಾಗಿ ಸೇರಿಸಿದ. ಅದಲ್ಲ ಗಮನಿಸಿ, ಕೆಲವರು ಆವಾಗೆಲ್ಲ ಗುಂಪು ಚರ್ಚಲ್ಲಿ ಇತ್ತು ಪಾಸ್ಟ್ರೆ, ಅಲ್ಲ ಗುಂಪು ಆಗಿದ್ದನ್ನು Prayer ಮಾಡೋದು. ಡೌಟ್ ಇದ್ದು ಒಂದ್ಸಾರಿ ಅಲ್ಲಿ ನೋಡ್ಬಿಡೋಣ. ಅಪೊಸ್ತಲರ 2ನೇ ಅಧ್ಯಾಯ 47ನೇ ವಾಕ್ಯದ ಕೊನೆ ಭಾಗ ಏನು ಹೇಳ್ತದೆ? ರಕ್ಷಣೆ ಮಾರ್ಗದಲ್ಲಿ ಬರುವವರನ್ನ
ದಿನಾಲೂ ಸಭೆಗೆ ಸೇರಿಸುತ್ತಿದ್ದರು.
ಸಭೆಗೆ. ಗಮನಿಸಿ, ಆ ಸಭೆಯಲ್ಲಿ ಅವ್ರೇನ್ ಮಾಡ್ತಾ ಇದ್ರು? ಆ ಸಭೆ ಮನೆ ಮನೆಗಳಲ್ಲಿ ಕೂಡಿ ಬರ್ತಾ ಇದ್ರು. ನೋಡಿ, ಮನೆ ಮನೆಗಳಿಂದ ಸಭೆಗಲ್ಲ, ಮನೆ ಮನೆಗಳು ಸಭೆಗಳಾಗಿ ಕೂಡಿ ಬಂದಿಲ್ಲ. ಸಭೆಯಾಗಿರುವುದು ಮನೆ ಮನೆಯಾಗಿ ಕೂಡಿತ್ತು. ನಿಮ್ಗೆ ಅರ್ಥ ಆಗುತ್ತಾ? ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಸಭೆ ಅಂದ್ರೆ ಸಭೆಯಾಗಿ ಕೂಡಿಸಿ ಸೇರಿಸಲ್ಪಟ್ಟವರು, ಉಪದೇಶ, ರಕ್ಷಣೆ, ಪರಿಶುದ್ಧಾತ್ಮ ಅಭಿಷೇಕ, ಅನ್ಯ ಭಾಷೆ, ಕರ್ತನ ಭೋಜನ, ಪ್ರಾರ್ಥನೆ, ಉಪವಾಸ ಇವುಗಳಲ್ಲಿ ಕೂಡಿಸಲ್ಪಟ್ಟ ಜನರು ಸಭೆ. ಆ ಸಭೆಯು ಹೆಂಗಿತ್ತಂದ್ರೆ ಮನೆ ಮನೆಗಳಲ್ಲಿ ಕೂಡಿ ಬಂತು. ಇದನ್ನೇ ಅಪೊಸ್ತಲರ 2ನೇ ಅಧ್ಯಾಯದಲ್ಲಿ ಅವರೇನ್ ಮಾಡ್ತಾ ಇದ್ರು? 46ನೇ ವಾಕ್ಯ.
ಅವರು ದಿನಾಲೂ ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ,
ಫಸ್ಟ್ ದೇವಾಲಯಗಳು ಕೂಡಿ, ಸೆಕೆಂಡ್
ಮನೆ ಮನೆಗಳಲ್ಲಿ ರೊಟ್ಟಿ ಮುರಿದು.
ನೋಡಿದ್ರ ಇವರು ಎಲ್ಲಿ ಸೇರಿ ಬಂದವರು? ದೇವರ ಆಲಯವಾಗಿ ಎಲ್ಲಾರು ಒಂದೇ ಆಲಯವಾಗಿ ಒಂದೇ ಗುಂಪಾಗಿ ಕೂಡಿ ಬಂದವರು. ಎಲ್ಲರೂ ಕೂಡಿ ಬರೋಕೆ ಜಾಗ ಇಲ್ಲವಲ್ಲ, ಅದಕ್ಕೆ ಯಾರು ಮಾಡಿದ್ರು ಅದನ್ನ ಮನೆ ಮನೆಗಳಲ್ಲಿ.
ರೊಟ್ಟಿ ಮುರಿದು.
ನೀವು ಅರ್ಥ ಮಾಡ್ಕೊಳ್ಳಿ, ಸಭೆ ಮನೆ ಮನೆಗಳಲ್ಲಿ ಇರಬೇಕು, ಮನೆ ಮನೆಗಳು ಸಭೆ ಆಗಬಾರ್ದು.
ಇವತ್ತು ಸೈತಾನನು ಸಭೆಗೆ ವಿರುದ್ಧವಾಗಿ ಸಭೆಯಲ್ಲಿ ಸಭೆಗೂ ದೇವರಿಗಿರುವಂತಹ ಪ್ರಾರ್ಥನೆ ಆಲಯ ಎಂಬುದಕ್ಕೆ ಇರುವ ಈ ಸಂಬಂಧವನ್ನು ಕೆಡಿಸಿ ಉಲ್ಟಾ ಮಾಡಿರೋದು. ನಿಮ್ಗೆ ಅರ್ಥ ಆಗ್ತಾ ನಾನು ಹೇಳೋದು? 42ನೇ ವಾಕ್ಯ.
ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ಸ್ಥಿರವಾಗಿದ್ದರು.
ಇದು ಫಸ್ಟ್ ಬರುತ್ತೆ. ಆಗ ಒಂದು ವಿಶ್ವಾಸಿಗೆ ಅವರ ಸಭೆಯೊಂದಿಗೆ ಪ್ರಾರ್ಥನೆ, ಕರ್ತನ ಭೋಜನ, ಆರಾಧನೆ ಇದೆಲ್ಲ ಅಲ್ಲಿ ಇರಬೇಕೆಂಬುದಕ್ಕೆ ನಿಯಮ.
Amen, hallelujah.
ಈ ಪ್ರಾರ್ಥನೆ ಇವತ್ತು Prayer ಫೆಲೋಶಿಪ್ ಅದು ಹೆಂಗಿರ್ಬೇಕು, ಇದನ್ನು ಓದಬೇಕು. ಒಬ್ಬ ವ್ಯಕ್ತಿಗೆ ದೇವರೊಂದಿಗೆ ಒಂದು ಸಂಪರ್ಕ ಬಳಸ್ಕೋಬೇಕಂದ್ರೆ ಅವ್ರು ಎಲ್ಲಿಂದ ಕನೆಕ್ಷನ್ ಆಗ್ತಾರೆ? ಸಭೆಯೊಂದಿಗೆ ಉಪದೇಶ, ಅಲ್ಲಿರುವಂಥ ಪ್ರಾರ್ಥನೆ, ಅದರೊಂದಿಗೆ ಸೇರಿ ದೇವರೊಂದಿಗೆ ಕನೆಕ್ಷನ್ ಆಗ್ತಾರೆ.
Amen, hallelujah.
ಸರಿ, ಆದರೆ ಇದಕ್ಕೆ ಹಳೆ ಒಡಂಬಡಿಕೆ ಏನ್ ಹೇಳ್ತದೆ ಈಗ? ಎರಡನೇ ಪೂರ್ವಕಾಲ ವೃತ್ತಾಂತ ಆ 7ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನನ್ನವರು, ನೆಕ್ಸ್ಟ್ ನನ್ನ ಹೆಸರಲ್ಲಿ ಕರೆಯಲ್ಪಟ್ಟುವ ನನ್ನ ಜನರು, ಪ್ರಜೆಗಳು.
ನನ್ನವರೇ.
ಸರಿ, ಇವರು ತಮ್ಮನ್ನು ತಗ್ಗಿಸಬೇಕು. ಫಸ್ಟ್ ದೇವರಿಗೆ ನಮಗೆ ಸಂಬಂಧ ಎಂಬ ಈ ಪ್ರಾರ್ಥನೆ ಇದೆಯಲ್ಲ, ಇದು ತಗ್ಗಿಸೋದು.
Amen, hallelujah.
ಗಮನಿಸೋಣ, ದೇವರು ಏದೇನ್ ತೋಟ ಡೈಲಿ ಬರ್ತಾರೆ ಆದಾಮನ ಹತ್ರ ಬಂದು ಕೂಡ ಅವನೇನ್ ಮಾಡೋನು? ಅವನು ರೆಡಿಯಾಗಿರೋನು. ದೇವರವನು ಹುಡುಕ್ತಾ ಇಲ್ಲ, ಅವನು ಆಲ್ರೆಡಿ ಕಾಯ್ತಾ ಇದ್ದ. ಈ ಬೈಬಲಲ್ಲಿ ಓದುವ ಸಮಯದಲ್ಲಿ ದೇವರು ಬಂದು ಇವನಿಗೆ ಕಾಯೋದಿಲ್ಲ, ಇವನು ದೇವ್ರಿಗೋಸ್ಕರ ಏನ್ ಮಾಡ್ತಿದ್ದ? ಕಾಯ್ತಾ ಇದ್ದ. ಸೊ ದೇವರು ನಮಕ್ಕಂತೇಳಿ ಬರುವುದಕ್ಕೆ ಒಂದು ಸ್ಥಳವನ್ನು ಗುರುತಿಸ್ತಾರೆ. ಅದು ಯೇಸು ಸ್ವಾಮಿ ಬರೋವರೆಗೂ ಅದು ದೇವರ ಆಲಯ.
Amen, hallelujah.
ಯೇಸು ಸ್ವಾಮಿ ಬಂದ ಮೇಲೆ ನೀವು ನಾವೇ ಆಲಯ.
Amen, hallelujah.
ನೀವು ಅರ್ಥ ಮಾಡ್ಕೊಳ್ಳಿ. ಆದರೆ ನಾವು ದೇವರಿಗೋಸ್ಕರ ಏನ್ ಮಾಡ್ಬೇಕು? ಕಾಯ್ತಾ ಇರ್ಬೇಕು.
Amen, hallelujah.
ಈ ಪ್ರಾರ್ಥನೆ ಎಂಬುದು ಹಂಗ್ ಬಂದು ಹಿಂಗ್ ಹೋಗೋದಲ್ಲ, ಇಲ್ಲ ಓಡಿ ಓಡಿ ಟೈಮ್ ಬಂದ್ಬಿಟ್ಟು ಓಡಿ ಓಡಿ ಟೈಮ್ ಹೋಗೋದಲ್ಲ. ನಾವು ಮೊದಲೇ ಬಂದು ಕಾಯ್ತಾ ಇರೋ.
Amen, hallelujah.
ಈಗ ಪ್ರಾರ್ಥನೆ ದೇಶನ ಕಾಯ್ತಾರೆ, ನಾವು ಮೊದಲು ಹೋಗಿ ಕಾಯ್ತಾ ಇರೋ.
Hallelujah.
ಯಾಕಂದ್ರೆ ಕಾಯ್ತಾ ಇರೋದು ಯಾಕಂದ್ರೆ ನಮ್ಮನ್ನು ನಾವು ತಗ್ಗಿಸೋದಕ್ಕೆ.
ಈಗ ನಾನು ದೇವರ ಮುಂದೆ ನನ್ನನ್ನು ತಗ್ಗಿಸ್ತೀನಪ್ಪ, ನಿನ್ನೊಂದಿಗೆ ನನಗೆ ಸಂಬಂಧವು, ನಾವು ದೇವರೇ ನಿನ್ನೊಂದಿಗೆ ನೀವು ನಮ್ಮೊಂದಿಗೆ ಇರಬೇಕೆಂಬುದಾಗಿ ಆ ಅನುಭವದಲ್ಲಿ ನಮ್ಮ ತರುವುದಕ್ಕೆ ಅಲ್ಲಿ ಒಂದು ಪ್ರವೃತ್ತಿ ಬೇಕಾಗುತ್ತೆ. ಅದು ತಗ್ಗಿಸೋದು, ಅದು ಹಂಗೆ ನಡೆಯಲ್ಲ. ಹಾಗಾದ್ರೆ ಪ್ರಾರ್ಥನೆ ಎಂಬುದು ನಾವು ಹೋಗಿ ಕಾದಿರುವುದು ಅಥವಾ ನಮ್ಮನ್ನು ನಾವು ತಗ್ಗಿಸುವಂತ ಕೆಲಸ ಮಾಡೋದು. ಮುಂದೆ ಹೋದಣ.
ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು.
Praise the Lord. ನಿಮ್ಮಲ್ಲಿ ಬದಲಾವಣೆ ಬರೋದು ಅರ್ಥ ಏನಂದ್ರೆ, ಇವತ್ತು ದೇವರೇ ನಾನು ಕಳೆದ ವಾರ ಎಲ್ಲ ಏನೇನೋ ತಪ್ಪು ತಪ್ಪಾಗಿ ನಡ್ಕೊಂಡು ದೇವರೇ ನಾನು ಕ್ಷಮಿಸಿ ಅಂತ ಈಗ Prayer ಮಾಡಿಬಿಟ್ಟು ನಾಳೆ ಬಂದ್ಬಿಟ್ಟು ನಾಳೆ ಅದೇ Prayer ಮಾಡಿದ್ರೆ ಏನರ್ಥ? ಇವತ್ತು Prayer ನಾಳೆಗೆ ಏನಾಗುತ್ತೆ? ಸರಿ, ನಾಳೆದು ತಿರುಗಿ ಮುಂದಿನ 2 ದಿವಸ ಬಿಟ್ಟು ಮಾಡಿದ್ರೆ ಅದೇ Prayer ಮಾಡಿದ್ರೆ ಜೀವನ ಏನಾಗಿದೆ? ಏನಾಗಿದೆ ಹೇಳಿ? ಹೆಂಗಿದೆ ಗೊತ್ತಾ? ಇವತ್ತು ಅಡಿಗೆ ಮಾಡಿ ತಿಂದು ಅಲ್ಲಿ ಹಂಗೆ ಬಿಟ್ಬಿಟ್ಟು ನಾಳೆ ತಿರುಗಿ ತಗೊಂಬಂದು ಅದರೊಳಗೆ ಅಕ್ಕಿ ಹಾಕಿ ತೊಳೆದಿಗಳು ಏನು ಬೇಡ, ತಿರುಗಿ ಹಾಕಿ ನಾಳೆ ಬೇಯಿಸಿ ಮತ್ತೆ ನಾಳೆ ತಿಂದು ತಿರುಗಿ ಅದು ಉಳಿದು ಅದೇ ಬಿಟ್ಬಿಟ್ಟು ಹೋಗಿ. ಈ ಅನುಭವ ಹೃದಯದಲ್ಲಿ ಬರಬಾರ್ದು. ಈ ಅನುಭವ ನಮ್ಮ ಆತ್ಮದಲ್ಲಿ ಬರಬಾರ್ದು. ಈ ಒಂದು ಸ್ವಭಾವ ನಮ್ಮಲ್ಲಿ ಬಂದ್ರೆ ಅದು ಹಳೆದೆಲ್ಲ ಸೇರಿ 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 ಕೆಟ್ಟು ಕೆಟ್ಟು ಕೊಳಗೇನಾಗುತ್ತೆ? ಆ ಪಾತ್ರೆ ಕೆಲಸದ ಮಾತ್ರ ಅಲ್ಲ, ಆದ್ರೆ ತಿನ್ನೋದು ಯಾರು ಅವರೆಲ್ಲ ಹಾಳು ಮಾಡಿಬಿಡುತ್ತೆ. ಸತ್ಯವೇದ ಹೇಳ್ತದೆ, ದೇವರ ಆಲಯ ಎಂಬುದು ಪ್ರಾರ್ಥನೆ ಆಲಯ. ನೀವು ನಾವು ದೇವರ ಆಲಯ. ದೇವರ ಸನ್ನಿಧಿಯಲ್ಲಿ ನಮ್ಮ ಪ್ರಾರ್ಥನೆ ನಮ್ಮ ಜೀವಿತವನ್ನು ಕುರಿತು ಸಾಕ್ಷಿ ನುಡಿಬೇಕು. ನೋಡಿ, ಆ ಪ್ರಾರ್ಥನೆ ಎಂಬ ವಿಷಯ ಬಂದಾಗ ನನ್ನ ನಾಮವನ್ನು ಧರಿಸಿಕೊಂಡಿರುವಂತ ನನ್ನ ನಾಮದಲ್ಲಿ ಕರೆಯಲ್ಪಟ್ಟಿರುವಂತ ನನ್ನ ಜನರು, ನೆಕ್ಸ್ಟ್,
ತಮ್ಮನ್ನು ತಗ್ಗಿಸಿಕೊಂಡು
ತಮ್ಮನ್ನು ತಗ್ಗಿಸಿ ತಮ್ಮ ಕೆಟ್ಟ ನಡತೆಗಳನ್ನ ಬಿಟ್ಟು
ತಮ್ಮ ಕೆಟ್ಟ ನಡತೆ ಬಿಟ್ಟು ತಿರುಗಿಕೊಂಡು.
ತಿರುಗಿಕೊಂಡು. ನೋಡಿ ಎಷ್ಟು ಇದೆಲ್ಲ ನಿಧಾನವಾಗಿ ಹೋದ್ರೆ ತಿರುಗಿಕೋಬಹುದು. ಆ ತಿರುಗಿರುವುದಕ್ಕೆ ಸಾಕ್ಷಿ ಇರಬೇಕು. ಮನ ತಿರುಗಿರುವುದಕ್ಕೆ, ರಕ್ಷಣೆ ಹೊಂದಿರುವುದಕ್ಕೆ, ಪ್ರಾರ್ಥನೆ ಮಾಡುವುದಕ್ಕೆ, ದೇವರೊಂದಿಗೆ ಇರುವಂತಹ ಸಂಬಂಧ ಇರುವುದಕ್ಕೆ, ದೇವರ ಪ್ರೀತಿ ಅವ್ರ ಮೇಲೆ ಇರುವುದಕ್ಕೆ ಇವರ ನೋಡಿ ಅವರು ಕಲಿಬೇಕು. ದೇವರ ಇಷ್ಟ ಏನ್ ಗೊತ್ತಾ? ನೀವೆಲ್ಲರೂ ದೇವರ ಆಲಯವಾಗಬೇಕು. ದೇವರು ನಮಗೆ ಒಂದು ಸಂಪರ್ಕ ಇರಬೇಕು. ಅದು ಪ್ರತ್ಯೇಕವಾಗಿ ಕರೆಯಲ್ಪಟ್ಟು ಆದುಕೊಂಡ ಜನಾಂಗವಾಗಿರ್ಬೇಕು. ಆ ಮಕ್ಕಳೊಂದಿಗೆ ಇರುವಂತಹ ಈ ಅದ್ಭುತವಾಗಿರುವ ಸಂಬಂಧವನ್ನು ನಾವು ಅರಿಬೇಕು. Praise the Lord.
Praise the Lord. ನೀವು ಪರಿಶೋಧನೆ ಮಾಡಿ. ಈ ವಾಕ್ಯ ಏನು ಹೇಳ್ತು ಗೊತ್ತಾ? ಕೆಟ್ಟ ನಡತೆಗಳನ್ನ ಬಿಟ್ಟು ತಿರುಗಿಕೋಬೇಕು, ಆಮೇಲೆ Prayer ಮಾಡು.
ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ.
ಈಗ ಪ್ರೇಯರ್ಗೆ ಏನಾಗಬೇಕು? ಈಗ Prayer ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ನಿಮಗೆ Prayer ಅಂದರೆ ಓ ಸ್ತೋತ್ರ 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 ದೇವರೇ ಅದು ಮಾಡು ಇದು ಮಾಡು ದೇವರ Prayer ಎಲ್ಲ ಹಾಕದು. ನಾನು ನಿಮಗೆ ಕೇಳ್ತೀನಿ, ದೇವರೇ ಇದೆಲ್ಲ ಸಾಲ ಇದೆ, ಇದು ಬಿಡುಗಡೆ ಆಗಬೇಕು, ನಾನು ಅನೇಕರಿಗೆ ಸಾಲ ಕೊಡು, ರೈಟ್, Prayer ಮಾಡಿ, ದೇವರು ಕೊಡ್ತಾರೆ. ನನ್ನನ್ನು ನನ್ನ ಮನೆಯವರು ನನ್ನ ಕುಟುಂಬಸ್ಥರೇ ನನ್ನನ್ನು ಬೇಡ ಅಂತ ತಳ್ಳಿಬಿಟ್ಟಿದ್ದಾರೆ. ಯಾರಿಗೆ? ಯೋಸೆಫ್ನಂಗೆ ತಳ್ಳಿದ ಅಂತ ಇಟ್ಕೋ, ಯೋಬನಂತೆ ಕೈ ಬಿಟ್ಟಿದ್ದಾರೆ ಅಂತ ಇಟ್ಕೋ. ಆವಾಗ ದೇವರೇ Prayer ಮಾಡು, ನಿನ್ಗೇನೇನು ಬೇಕು ಕೇಳು, ಏನೇನು ಕಳ್ಕೊಂಡಿದ್ದಾರೆ ಎಲ್ಲ ದೇವರು ತಿರುಗಿ ಕೊಡ್ತಾರೆ. ಯೋಬನ್ ಕೊಡ್ದಂಗೆ ಕೊಡ್ತಾರೆ, ಯೋಸೆಫನ್ನು ತಗೊಂಡೋಗಿ ಅಲ್ಲಿ ಇಟ್ಟಂಗೆ ಇರ್ತಾರೆ. Praise the Lord. ನಮಗೆ ಕೊಡಕ್ಕೆ ದೇವರಿದ್ದಾರೆ. ನಮ್ಮ ಕರೆದ ದೇವರು ನಮಗೆ ಸಾಗಿರುವ ದೇವರು. ನಮ್ಮ ಪ್ರಾರ್ಥನೆ ನಮ್ಮ ಜೀವಿತ ದೇವರ ಮುಂದೆ ಕರೆಕ್ಟ್ ಆಗಿದ್ರೆ ನಮ್ಮನ್ನು ಎಲ್ಲಿ ಯಾವ್ರ ಮುಂದೆ ತಗ್ಗಿಸಕ್ಕೆ ಬಿಡಲ್ಲ. ನಾವು ಅವ್ರ ಮುಂದೆ ತಗ್ಗಿಸ್ಬೇಕು, ಅವ್ರ ಸಭೆಯನ್ನು ತಗ್ಗಿಸ್ಬೇಕು, ಅವ್ರ ವಿಷಯದ ಮುಂದೆ ತಗ್ಗಿಸ್ಬೇಕು. ಯಾಕೆ ನಿಮ್ಗೆ ಹೇಳ್ತೀನಿ ಗೊತ್ತಾ? ಪ್ರಾರ್ಥನೆ ಎಂಬುದು ದೇವರಿಗೂ ದೇವರ ಮಕ್ಕಳಿಗೆ ಸಂಬಂಧ ಕೂಡಿಸುವಂತ ಸಭೆಯಾಗಿರುವ ನಮಗೂ ದೇವರಿಗಿರುವಂತ ಸಂಬಂಧವನ್ನು ಕೊಡುವಂತ ಅದ್ಭುತವಾಗಿರುವ ಬಾಂಧವ್ಯ. ಇದನ್ನು ನಾವು ಅರಿಬೇಕು. Prayer ಮಾಡೋದು ಹೆಂಗ್ Prayer ಮಾಡ್ತೀವಿ ನಾವು? Prayer ಮಾಡಿ ಹೆಂಗ್ ನಡೀತೀವಿ? ಇದು ನೋಡ್ರಿ, ಮತ್ತಾಯ ಬರೆದ ಸುವಾರ್ತೆ 7ನೇ ಅಧ್ಯಾಯ 7ರಿಂದ.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ಹುಡುಕಿರಿ, ನಿಮಗೆ ಸಿಕ್ಕುವುದು. ತಟ್ಟಿರಿ, ನಿಮಗೆ ತೆರೆಯುವುದು.
ಸರಿ, ಈಗ ಅದನ್ನ ಜನ ಏನ್ ಮಾಡ್ತಾರೆ? ಹಂಗೆ ತಗೊಂತಾರೆ. ಎಲ್ಲಿ ಬೇಡಬೇಕು, ಹೇಗೆ ಬೇಡಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲಿಂದ ತಟ್ಟಬೇಕು, ಅದಲ್ವಾ? ಇರೇ ತಟ್ಟೋದು ಯಾರು? ಈ ತಟ್ಟೋದು ಯಾರೆಂಬ ತೋರಿಸ್ಕೊಡೋದು ದೇವರು. ದೇವರು ನಿನ್ನ ಮನೆ ಬಾಗಿಲು ತಟ್ತಾರೆ. ನಿನ್ನ ಮನೆಯಲ್ಲಿ ದೇವರಿಗೆ ಪ್ರಾರ್ಥನೆ, ದೇವರಿಗೆ ಐಕ್ಯತೆ, ಸಮಾಧಾನ, ಆ ಅನ್ಯೋನ್ಯತೆ ಸರಿಯಾಗಿ ಕೊಡು. ಇದರಲ್ಲಿ ಯಾವ ವಿಧವಾಗಿರುವ ಕೆಟ್ಟ ಗುಣ ಸ್ವಭಾವಗಳೆಲ್ಲ ತಂದು ದೇವರಿಗೂ ನಿನಗೂ ಸಭೆಗೂ ನಿನಗಿರುವ ಯಾವ ರೀತಿಯಲ್ಲಿ ಕೆಡುಕಿ ಕೆಟ್ಟ ಯೋಚನೆ ನಿನ್ನ ಹತ್ರ ಬರಬಾರ್ದು ಅಂತ. ಈಗ ಬೇಡಿಕೊಡ್ರಿ. ಆಗ ಬೇಡಿಕೊಳ್ಳಿಗೆ ಎಲ್ಲಿ ಹೋಗ್ಬೇಕು? ಬಾಗಿಲು ತಟ್ಟಬೇಕು. ಯಾರು ಬಾಗಿಲು ತಟ್ಟಬೇಕು? ಸಭೆಯ ಬಾಗಿಲು. ಯಾಕಂದ್ರೆ ಪರಲೋಕ ರಾಜ್ಯದ ಆಶೀರ್ವಾದವನ್ನು ಹೊಂದಿಕೊಳ್ಳೋಕೆ, ಪರಲೋಕ ರಾಜ್ಯದ ಸಂಬಂಧ ಇಟ್ಕೊಳ್ಳೋಕೆ, ಪ್ರಾರ್ಥನೆ ಮಾಡೋದಕ್ಕೆ ನಮಗಿರುವ ಬಾಗಿಲು ಅದು. ಇವತ್ತು ಸೈತಾನ ಏನ್ ಹೇಳ್ತಾನೆ? ಬಾಗಿಲೇ ಇಲ್ಲದೆ ತಗೊಂಡು ಬೀದಿಯಲ್ಲಿ ನಿಲ್ಲಿಸ್ತಾನೆ. ಓದಿ.
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
ಇರಿ, ಇರಿ. ತಟ್ಟಿ ನಿಮಗೆ ತೆರೆಯಲ್ಪಡುವುದು.
ತೆರೆಯುವುದು.
ಅದೇ ದೇವರು ಹೇಳ್ತಾರೆ, ಮೊದಲಾಗಿ ನಮ್ಮನ್ನು ತಟ್ತಾರೆ. ಆಗ ದೇವರು ಸಭೆಗೆ ಬರ್ತಾರೆ. ನಾವು ಅರ್ಥ ಮಾಡ್ಕೊಳ್ಳ, ಸಭೆ ಏನ್ ಮಾಡ್ತದೆ? ಫಸ್ಟ್ ಈಗ ನಾವೆಲ್ಲ ಒಳಗೆ ಬರ್ಬೇಕಂದ್ರೆ ಬಾಗಿಲು ತೆರಿಬೇಕು. ಅರ್ಥ ಮಾಡ್ಕೊಳ್ಳಿ, ಸಭೆ ಬಾಗಿಲು ತೆರೆದಿದ್ದ ಮೇಲೆ ನಾವು ಒಳಗೆ ಬರ್ತೀವಿ. ಒಳಗೆ ಬಂದ ಮೇಲೆ ಈಗ ದೇವರು ಅಲ್ಲಿ ಬರ್ತಾರೆ. ಬಂದ್ಬಿಟ್ಟು ಏನ್ ಮಾಡ್ತಾರೆ? ಹೃದಯದ ಬಾಗಿಲನ್ನ ತಟ್ತಾರೆ. ಇದುವೇ ಪ್ರಾರ್ಥನೆ.
ಹಲ್ಲೆಲೂಯಾ.
ಅದಕ್ಕೆ ಹೇಳ್ತಾರೆ, ನನ್ನ ನಾಮವನ್ನು ಧರಿಸುವ ನನ್ನ ಜನರು ತಮ್ಮನ್ನು ತಗ್ಗಿಸಿ ತಮ್ಮ ಕೆಟ್ಟ ನಡತೆ ಬಿಟ್ಟು ಏನ್ ಮಾಡ್ಬೇಕು? ತಿರುಗಿಕೊಂಡು ನನ್ನಲ್ಲಿ Prayer ಮಾಡ್ಬೇಕು. ಅದಕ್ಕೆ ಯೇಸು ಹೇಳ್ತಾರೆ, ನನ್ನ ಆಲಯ ಪ್ರಾರ್ಥನೆ ಆಲಯ. ಆದರೆ ದೇವರು ನಮಗೆ ಕೊಟ್ಟಿರುವ ಈ ಅನ್ಯೋನ್ಯತೆ ಇದೆಯಲ್ಲ, ನಮಗೆ ಅದ್ಭುತಗಳ ಮಹತ್ವದ ಕಾರ್ಯವು ದೇವರು ಇಟ್ಟಿರೋದೇ. ನೀವು ತಗ್ಗಿಸ್ರಿ, ನಿಮ್ ಪ್ರಾರ್ಥನೆ ಕೇಳ್ತಾರೆ. ನಿಮ್ಮ ಕೆಟ್ಟ ನಡತೆ ಬಿಡಿರಿ, ದೇವರು ನಿಮ್ಮ ಪರವಾಗಿ ಬಂದು ನಿಂತ್ಕೊಂತಾರೆ. ದೇವರು ನಿಮ್ಮ ಜೊತೆಗೆ ಬರ್ತಾರೆ, ನಿಮ್ಮನ್ನ ಎತ್ತಿ ಮೇಲಕ್ಕೆ ನಿಲ್ಲಿಸ್ತಾರೆ, ನಿಮ್ಮ ಮುಖವನ್ನ ಪ್ರಕಾಶಗೊಳಿಸ್ತಾರೆ, ನಿಮಗೆ ಸಕಲ ಆಶೀರ್ವಾದಗಳನ್ನ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ನಮ್ಮನ್ನು ಪರಿಶೋಧನೆ ಮಾಡೋಣ. ಪ್ರಾರ್ಥನೆ ಅಂದ್ರೆ ಎಂಥ ಅದ್ಭುತವಾಗಿರುವ ಅನ್ಯೋನ್ಯತೆ, ಐಕ್ಯತೆ, ಸಂಬಂಧ, ಎಂಥ ದೇವರೊಂದಿಗೆ ನಮಗೆ ಇರುವಂತಹ ಭಾಗ್ಯತೆ. ಆಕಾಶ, ಭೂಮಿ, ಮೇಲೋಕ, ಪಾತಾಳ, ಪರಲೋಕ ಎಲ್ಲವನ್ನು ಸೃಷ್ಟಿ ಮಾಡಿದ ಆತನ ಜೊತೆಗೆ, ಆತನ ನಾಮದಲ್ಲಿ, ಆತನ ಮಕ್ಕಳೆಂಬ ಸ್ಥಾನದಲ್ಲಿ, ಇದು ಎಂಥ ಅದ್ಭುತವಾಗಿರುವ ಸ್ಥಾನ. ಪ್ರಾರ್ಥನೆ ಎಂಬುದು ಅಂತ ದೊಡ್ಡ ಮಹಾದೇವರ ಬಳಿಗೆ, ಆ ದೇವರ ಮಕ್ಕಳೆಂಬ ಆ ಐಕ್ಯತೆ ನಮ್ಮನ್ನು ಸೇರಿಸೋದೇ ಈ ಪ್ರಾರ್ಥನೆ ಎಂಬ ಐಕ್ಯತೆ. ಅದು ನಮ್ಮನ್ನು ಸೇರಿಸಿ, ನಮ್ಮನ್ನು ನಿಲ್ಲಿಸಿ, ನಮಗೆ ದೇವರಿಗೆ ಉಂಟಾಗುವ ಸಂಬಂಧವನ್ನ ಉಂಟು ಮಾಡಿ, ದೇವರ ಮುಂದೆ, ಈ ಲೋಕದ ಮುಂದೆ, ಜನರ ಮುಂದೆ ನಮ್ಮನ್ನು ಮೇಲಕ್ಕೆ ತಂದು ಘನಪಡಿಸಿ ಆಶೀರ್ವದಿಸಿರುವಂತಹ ಮಹತ್ವದ ಕಾರ್ಯ. ಹೌದು ದೇವರೇ, ಪ್ರಾರ್ಥನೆ ಅಂದ್ರೆ ಏನೋ ನಾವೀಗ ಸ್ತೋತ್ರ ಮಾಡಿ ಒಂದು ಹಲ್ಲೆಲೂಯಾ ಹೇಳಿ, ಒಂದು ಬೈಬಲ್ ವಾಕ್ಯ ಓದಿ, ಅಲ್ಲ ಹೋಗಿ ಸ್ವಲ್ಪ ಕುತ್ಕೊಂಡು ದೇವರೇ ನಮ್ಮನ್ನು ಕ್ಷಮಿಸು, ಕರುಣಿಸು ಎಂಬುದಾಗಿ ಹೇಳೋದಲ್ಲ. ಎಂಥ ಅದ್ಭುತವಾಗಿರುವ ಸಂಬಂಧ, ಎಂಥ ಬಲವಾಗಿರುವ ಶಕ್ತಿ, ಎಂಥ ಗೌರವ ಮಾನವುಳ್ಳ ಸ್ಥಾನ ಅದು.
ಅಲ್ಲಿ ನಿಮ್ಮನ್ನ ಮಗನು ಮಗಳೆಂಬುದಾಗಿ ನಿಲ್ಲಿಸಿ, ನಿನ್ನ ಮನೆಯನ್ನ ಆತನ ಮನೆಯಾಗಿ ಮಾಡಿಕೊಂಡು, ನಿಮ್ಮನ್ನ ಆತನ ಆಲಯವಾಗಿ ಮಾಡಿಕೊಂಡು, ನಿಮ್ಮೊಳಗೆ ವಾಸವಾಗಿದ್ದು, ನಿಮ್ಮ ಹೃದಯದ ಬಾಗಿಲನ್ನ, ನಿಮ್ಮ ಮನೆಯ ಬಾಗಿಲನ್ನ, ನಿಮಗೆ ದೇವರ ಸಭೆ ಎಂಬ ಬಾಗಿಲನ್ನು ತೆರೆದು ನಿಮ್ಮನ್ನು ಸೇರಿಸಿ ಕೂರಿಸಿ ನಡೆಸಿ ನಿಮ್ಮನ್ನು ಆಶೀರ್ವದಿಸಿ ತೀರ್ಮಾನ ಮಾಡಿದ ಆತನ ಮುಂದೆ ದೇವರೇ, ಇದನ್ನು ನಾನು ಅದ್ಭುತ ಕಾಣಬೇಕಯ್ಯ, ಇದರಲ್ಲಿ ಅದ್ಭುತ ಕಾಣಬೇಕಯ್ಯ. ಯಾವ ಕೊರತೆ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನನ್ನು ಬಿಡಿಸಿ ಸಹಾಯ ಮಾಡಲಿಕ್ಕೆ, ನಿನ್ನ ಪ್ರಾರ್ಥನೆ ಕೇಳೋದಕ್ಕೆ, ಓ ನನ್ನ ಪ್ರಸನ್ನತೆ, ನನ್ನ ಕಣ್ಣು, ನನ್ನ ಮನಸ್ಸು ನನ್ನ ಆಲಯದಲ್ಲಿ ಇದೆ ಅಂತ ಹೇಳುವ ಅವರನ್ನು ನೋಡು, ಅವ್ರ ಮುಂದೆ ತಗ್ಗಿಸು, ಅವ್ರ ಮುಂದೆ ಪರಿಶೋಧನೆ ಮಾಡು. ನಿನಗೋಸ್ಕರವಾಗಿ ಅದ್ಭುತ ಕಾರ್ಯ ಮಾಡಲಿಕ್ಕೆ ರೆಡಿ ಇದ್ದಾರೆ. ದೇವರಿಗೆ ಎಲ್ಲ ಬಾರ ಮನುಷ್ಯನ ಗುಣ ಗೊತ್ತು, ಜೀವಿತ ಗೊತ್ತು, ಕಷ್ಟಗಳು ಗೊತ್ತು, ವೇದನೆ ಗೊತ್ತು, ಶೋಧನೆ ಗೊತ್ತು, ದುಷ್ಟರು ಗೊತ್ತು, ವಂಚಕರು ಗೊತ್ತು, ಮೋಸಗಾರರು ಗೊತ್ತು. ಆತನ ಮುಂದೆ ಭಯಭಕ್ತಿಯಾಗಿ ನಡೆಯುವ ನಿನ್ನ ಜೀವನ ಗೊತ್ತು, ನೀನು ಎಷ್ಟು ತಗ್ಗಿಸಿ ಎಂಬುದು ಗೊತ್ತು. ಪರಲೋಕ ದೇವರನ್ನು ತಗ್ಗಿಸು. ಗ್ಲೋರಿ. ಭೂ ಪರಲೋಕದ ಒಳಗಿನ ಸರ್ವಶಕ್ತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರಯ್ಯ. ಎಲ್ಲ ನಿನ್ನ ಮಕ್ಕಳಯ್ಯ, ಇದು ನಿನ್ನ ಸಭೆ ರಾಜ. ಈ ನಿನ್ನ ಜನರನ್ನ ಪಾತ್ರದೆ ಪರಲೋಕದಿಂದ ದೃಷ್ಟಿಸಿ ನೋಡು. ನಿನ್ನ ಮಹಿಮುಳ್ಳ ಹಸ್ತವು ನಿನ್ನ ಮಕ್ಕಳು ಮಾಡುವ ಎಲ್ಲ ಪ್ರಾರ್ಥನೆಗೆ ಕಿವಿ ಕೊಡು ರಾಜ. ಪ್ರತಿಯೊಬ್ಬರ ಕುಟುಂಬದಲ್ಲಿ, ಒಬ್ಬೊಬ್ಬರ ಜೀವನದಲ್ಲಿ ಪ್ರಾರ್ಥನೆ, ವಿಶ್ವಾಸ, ಭಕ್ತಿಯಲ್ಲಿ ಬಿದ್ದಿರುವ ಮಕ್ಕಳನ್ನ ಈ ದಿನವೂ ಎಬ್ಬಿಸಿ ನಿಲ್ಲಿಸು ರಾಜ. ದುಷ್ಟನ ಕುಯುಕ್ತಿಗಳು, ಮೋಸಗಾರನ ಆಲೋಚನೆಗಳು, ವಂಚಕನ ಕುಯುಕ್ತಿಗಳು, ಸಮಸ್ತ ತಡೆಗಳು, ಎಲ್ಲ ಸ್ವಭಾವದಿಂದ ನಿನ್ನ ಜನನ ಯೇಸು ನಾಮದಲ್ಲಿ ಬಿಡಿಸಿ ಎಬ್ಬಿಸು ರಾಜ. ಶರೀರವನ್ನು ಬಲಹೀನಪಡಿಸುವ ಬಲಹೀನತೆಗಳು, ಶೋಧನೆಗಳು, ವ್ಯಾಧಿಗಳು, ಹೋರಾಟಗಳು, ವಿರೋಧ ದುಷ್ಟ ಶಕ್ತಿಗಳ ಹೋರಾಟಗಳು, ಇದರ ಮಧ್ಯದಲ್ಲಿ ದೇವರೇ ನಿನ್ನ ಮಕ್ಕಳ ಪ್ರಯಾಸವನ್ನು ತಡೆಪಡಿಸುವ, ಅಡ್ಡಿಪಡಿಸುವ ಎಲ್ಲ ದುಷ್ಟ ವಂಚಕನಾಗಿರುವ ಸೈತಾನ ತಡೆಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗಲಯ್ಯ, ಬಿಡುಗಡೆಯಾಗಲಯ್ಯ. ಒಬ್ಬೊಬ್ಬರ ಆತ್ಮದಲ್ಲಿ, ಪ್ರಾಣದಲ್ಲಿ, ಪ್ರಾರ್ಥನೆ ಆತ್ಮದಲ್ಲಿ ತುಂಬಿಸು, ವಿಶ್ವಾಸ ಬಲದಿಂದ ತುಂಬಿಸು. ಪರಲೋಕ ದೇವರೇ, ನಿನ್ನ ದೃಷ್ಟಿಯಲ್ಲಿ ಒಬ್ಬೊಬ್ಬರನ್ನ ನೀನ್ ನೋಡಿ ರಾಜ. ಸಹಾಯಕನಾಗಿ ನಿನ್ನ ಹಸ್ತವನ್ನು ಚಾಚು ದೇವರೇ. ನಿನ್ನ ಮಕ್ಕಳ ಹೃದಯವನ್ನು ಕಟ್ಟು, ವಿಶ್ವಾಸವನ್ನು ಕಟ್ಟು, ಪ್ರಾರ್ಥನೆ ಜೀವಿತವನ್ನು ಕಟ್ಟಿ ಬೆಳೆಸು ರಾಜ. ಬಲಪಡಿಸು ಕರ್ತನೆ. ಚಿಂತೆಗಳು, ಭಾರಗಳು, ಶೋಧನೆಗಳು ಎಲ್ಲವೂ ಯೇಸು ನಾಮದಲ್ಲಿ ಬಿಡುಗಡೆ ಆಗಲಿ ರಾಜ. ಅದ್ಭುತ ಕಾರ್ಯ ಮಾಡಿ, ಧೈರ್ಯವು ಬಲವು ಕೃಪೆಯನ್ನು ಕೊಡು ಕರ್ತನೆ. ನಿನ್ನ ನಾಮದಲ್ಲಿ ಆಶೀರ್ವದಿಸಿ ನಡೆಸಿ ಸಹಾಯ ಮಾಡು. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.